Hello everyone and welcome back to Knotty Threads. ಇವತ್ತಿನ ವಿಡಿಯೋ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಈ ರೀತಿ ಪ್ಲಾಸ್ಟಿಕ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಒಂದು ಬಡ್ ಡಿಸೈನ್ನ ಟ್ರೈ ಮಾಡಿದ್ದೀನಿ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ. ತುಂಬ ದಿವಸದ ಹಿಂದೆ ನಂದೊಂದು ಸುಮಾರು 4-5 ಜನ ಈ ಫೋಟೋನ ಕಳಿಸ್ಕೊಟ್ಟಿದ್ದೀರಾ, ಈ ರೀತಿ ಬಡ್ಸ್ ಹೇಗೆ ಮಾಡೋದು ಅಂತ ಶೇರ್ ಮಾಡಿ ಅಂತ. ಸೊ ಫೈನಲಿ ಒಂದು ಸ್ವಲ್ಪ ಟೈಮ್ ತೆಗೆದು ಇದನ್ನು ಮಾಡೋದಕ್ಕೆ ಸಾಧ್ಯ ಆಗಿದೆ. ಸೊ ಬನ್ನಿ ಹಾಗಿದ್ರೆ ಶುರು ಮಾಡೋಣ. ಇದಕ್ಕೆ ನಾನು ನೀಡಲ್ ನಂಬರ್ 7 ತೊಗೊತಾ ಇದ್ದೀನಿ. ಟ್ಯೂಲಿಪ್ ಬ್ರ್ಯಾಂಡ್ದು ಕ್ರೋಶೆ ಹುಕ್ 0.95 mmದು. 10 ಯೂಸ್ ಮಾಡಿದ್ರೆ ಒಂದು ಸ್ವಲ್ಪ ಕಷ್ಟ ಆಯಿತು. ನಾನು ಫಸ್ಟ್ 10ಅಲ್ಲೇ ಟ್ರೈ ಮಾಡಿದೆ, ಬಟ್ ತುಂಬ ಕಷ್ಟ ಆಯಿತು. ಹಾಗಾಗಿ ನಾನು 7ಅಲ್ಲಿ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಟ್ರಿಮ್ಮರ್ ಬೇಕು, ಅವರೊಂದು ಸ್ಮಾಲ್ ಸಿಸರ್ ಬೇಕು, ಹಾಗೆ ಈ ರೀತಿ ಪ್ಲಾಸ್ಟಿಕ್ ಸೈಜ್ ಅಂದರೆ 12 mm ಪ್ಲಾಸ್ಟಿಕ್ ಬೀಡ್ಸ್, ತೂತು ದೊಡ್ಡದಾಗಿರುವಂತಹ ಬೀಡ್ಸ್ನೇ ನೀವು ಆರಿಸ್ಕೋಬೇಕು. ಆ್ಯಂಡ್ ಇದಕ್ಕೆ ಇವತ್ತು 6 ಎಳೆ ದಾರಾನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. 3 ಎಳೆನ ಇಟ್ಕೊಂಡು ಅದ ಒಂದು ಎಂಟಿ ರೋಲ್ನ ತಗೊಂಡು ಅದಕ್ಕೆ ಸುತ್ತಕೊಂಡ್ರೆ 6 ಎಳೆ ಆಗಿದೆ. ಸೊ 6 ಎಳೆನ ಸೇರಿಸ್ಕೊಂಡು ನಾನಿಲ್ಲಿ ಗಂಟನ್ನು ಹಾಕ್ಕೊಂಡಿದ್ದೀನಿ. 6 ಎಳೆಗೆ ನೀಡಲ್ ನಂಬರ್ 7ನ ಯೂಸ್ ಮಾಡಿಕೊಂಡು ಮಾಡಿದ್ರೆ ಇದು ತುಂಬಾ ನೀಟಾಗಿ ಬಂತು. ನಾನು ಫಸ್ಟು 8 ಎಳೆಯಲ್ಲಿ ಟ್ರೈ ಮಾಡಿದೆ, ನೀಡಲ್ ನಂಬರ್ 10ಅಲ್ಲೆಲ್ಲ ಟ್ರೈ ಮಾಡಿದೆ, ಅದು ಯಾವುದು ಸರಿಗೆ ಬರಲಿಲ್ಲ. ಪದೇ ಪದೇ ದಾರ ಬಿಚ್ತಾ ಹೋಯಿತು. ಸೊ ಹಾಗಾಗಿ ಫೈನಲಿ ತುಂಬ ಟ್ರಯಲ್ಸ್ ಆದಮೇಲೆ 6 ಎಳೆ ದಾರ with this plastic bead and needle number 7 work ಆಯಿತು. ಸೊ ಈ ರೀತಿ ಫಸ್ಟು ಆ ಬೀಡ್ಗೆ ನೋಡಿ ಒಂದು ಗಂಟು ಹಾಕ್ಕೋಬೇಕು. ತುಂಬ ಸಿಂಪಲ್ಲು ಮಾಡೋದು. Just double crochet and single crochet ಹೇಗೆ ಮಾಡೋದು ಅಂತ ನಿಮಗೆ ಗೊತ್ತಿದ್ರೆ ಇದನ್ನು ಆರಾಮಾಗಿ ನೀವು ಮಾಡಿ ಮುಗಿಸ್ಬೋದು. ಸೊ ಇಲ್ಲಿ ನಾನು 3 ಗಂಟು ಹಾಕ್ಕೊತಾ ಇದ್ದೀನಿ. ಇದು ಒಂದೇ ದಾರಿ ಇರೋದು ನಮಗೆ ದಾರನ ಬೀಡ್ಗೆ ಫಿಕ್ಸ್ ಮಾಡೋದಕ್ಕೆ. ಸೊ ಹಾಗಾಗಿ 2ರಿಂದ 3 ಗಂಟು ಹಾಕ್ಕೊಳ್ಳಿ. ಅದು ಜಾರೋ ಚಾನ್ಸಸ್ ಇರುತ್ತೆ, ಅದು ಜಾರಬಾರ್ದು, ಆ ರೀತಿ ಗಟ್ಟಿಯಾಗಿ ಗಂಟು ಹಾಕ್ಕೊಳ್ಳಿ. ಇವಾಗ ಈ ಗಂಟಿರತ್ತಲ್ವಾ, ಅದು ನಮ್ಮ ಕಡೆಗಿರಬೇಕು ಗಂಟು. ಸೊ ಆ ರೀತಿ ನಾವು ಬೀಡನ್ನ ಹಿಡ್ಕೋಬೇಕು. ಸೊ ಫಸ್ಟು ಆ ಲೂಪ್ ಅಂದರೆ ಗಂಟು ಹಾಕಿ ಒಂದು ಲೂಪ್ ಫಾರ್ಮ್ ಆಗಿರುತ್ತಲ್ವಾ, ಅದ್ರ ಒಳಗಡೆಗೆ ನಾವು ಕ್ರೋಶೆ ಹುಕ್ನ ಪಾಸ್ ಮಾಡ್ಕೋಬೇಕು. ಈ ರೀತಿ ನೋಡಿ, ಪಾಸ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಲೂಪ್ನ ಎಳ್ಕೊಳ್ಳಿ. ಯಾಕಂದರೆ ನಮಗೆ ಸೂಜಿ ಮೇಲೆ ದಾರ ಬೇಕಲ್ಲ ವರ್ಕ್ ಕಂಟಿನ್ಯೂ ಮಾಡೋದಕ್ಕೆ. ಸೊ ಹಾಗಾಗಿ ಫಸ್ಟು ಒಂದು ಲೂಪ್ ಎಳೆದ್ಮೇಲೆ ನೋಡಿ ಸೂಜಿ ಮೇಲೆ ದಾರ ಬರುತ್ತೆ. ಇವಾಗ ತೂತು ಒಳಗಡೆಯಿಂದ ಕ್ರೋಶೆನ ಹಾಕ್ಬಿಟ್ಟು ಈ ದಾರನ ಎಳ್ಕೊಂಡು ಈಚೆಗೆ ಬರಬೇಕು ಈ ರೀತಿ ನಿಧಾನವಾಗಿ. ಸೊ ಇದನ್ನ ಮಾಡುವಾಗ ಅದು ಸ್ಟಾರ್ಟಿಂಗಲ್ಲಿ ಬಿಟ್ಟಿರೋ ಒಂದು ಬಾಲ ಇರುತ್ತಲ್ವ, ಅದನ್ನು ಕೂಡ ಸೇರಿಸ್ಕೊಂಡು ವರ್ಕ್ ಮಾಡಬೇಕು. 2 ಲೂಪ್ ಬರುತ್ತೆ ಸೂಜಿ ಮೇಲೆ, ಎರಡು ಲೂಪ್ನ ಸೇರಿಸಿ ಒಂದು ಮಾಡಬೇಕು, ಅಂದರೆ ಸಿಂಗಲ್ ಕ್ರೋಶೆ ಮಾಡಬೇಕು. ಸೊ ಪ್ರತಿ ಸತಿ ನೋಡಿ ಈ ರೀತಿ ಬೀಡ್ ಒಳಗಡೆಯಿಂದ ನೀಡಲ್ನ ಪಾಸ್ ಮಾಡ್ಕೊಳ್ಳಿ. 2 ಲೂಪ್ ಬರುತ್ತೆ, ಆ 2 ಲೂಪ್ನ ಒಂದು ಮಾಡಿಕೊಂಡ್ರೆ ಸಿಂಗಲ್ ಕ್ರೋಶೆ ಆಗುತ್ತೆ. ಸೊ ಇದೇ ರೀತಿ ಆ ಬೀಡ್ ಕಂಪ್ಲೀಟ್ ಆಗಿ ಕವರ್ ಆಗೋವರೆಗೂ ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೊಂಡು ಹೋಗಬೇಕು. ಸೊ ಇದು ಒಂದು ರೌಂಡ್ ಸಿಂಗಲ್ ಕ್ರೋಶೆ ಹಾಕಿದ್ದಾದ್ಮೇಲೆ 5 ಪೆಟಲ್ನ ನಾನು ಹಾಕಿದ್ದೀನಿ.
ಪೆಟಲ್ ಹಾಕುವಾಗ ಸಿಂಗಲ್ ಕ್ರೋಶೆ ತುಂಬ ಟೈಟ್ ಆಗಿದ್ರೆ ನಮಗೆ ಸೂಜಿ ಒಳಗಡೆ ಹೋಗೋದು ತುಂಬಾ ಕಷ್ಟ ಅನ್ನಿಸ್ತು. ಸೊ ಅದು ಒಂದು ರೀಸನ್ನು ನಾನು ನೀಡಲ್ ನಂಬರ್ 7 ಯೂಸ್ ಮಾಡಿದ್ದೀನಿ. ಸೊ ನೀಡಲ್ 7 ಯೂಸ್ ಮಾಡಿದಾಗ ಏನಾಗುತ್ತೆ, ಸಿಂಗಲ್ ಕ್ರೋಶೆ ಸ್ಟಿಚಸ್ ಏನಿದೆ ಅದು ಸ್ವಲ್ಪ ನೀಟಾಗಿ, ಅಂದರೆ ನೆಕ್ಸ್ಟ್ ರೌಂಡಲ್ಲಿ ಸೂಜಿ ಪಾಸ್ ಆಗೋ ಥರ ಬರುತ್ತೆ. ನೀಡಲ್ ನಂಬರ್ 10 ಯೂಸ್ ಮಾಡಿ ಸಿಂಗಲ್ ಕ್ರೋಶೆ ಮಾಡೋದಕ್ಕೂ ನೀಡಲ್ ನಂಬರ್ 7 ಯೂಸ್ ಮಾಡಿ ಸಿಂಗಲ್ ಕ್ರೋಶೆ ಮಾಡೋದಕ್ಕೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ. 10 ಯೂಸ್ ಮಾಡಿದ್ರೆ ಸ್ಟಿಚ್ ತುಂಬ ಟೈಟ್ ಆಗುತ್ತೆ, 7 ಯೂಸ್ ಮಾಡಿದ್ರೆ ಒಂದು ಸ್ವಲ್ಪ ಲೂಸ್ ಆಗುತ್ತೆ. ಸೊ ಹಾಗಾಗಿ ನಾನು ಇದಕ್ಕೆ ನೀಡಲ್ ನಂಬರ್ 7ನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ನಿಧಾನವಾಗಿ ಒಂದು ಸ್ಟಿಚ್ ಪಕ್ಕ ಒಂದು ಸ್ಟಿಚ್ ಪಕ್ಕ ಒಂದು ಹಾಕ್ಕೊಂಡು ಹೋದರೆ ಕಂಪ್ಲೀಟ್ ಬೀಡ್ ಕವರ್ ಆಗುತ್ತೆ. ನಾನು ಈ ವಿಡಿಯೋನ ನಾರ್ಮಲ್ ಸ್ಪೀಡಲ್ಲೇ ತೋರಿಸಿದ್ದೀನಿ, ನಾನು ಸ್ವಲ್ಪ ನಿಧಾನಕ್ಕೆ ಮಾಡಿದ್ದೀನಿ. ಬೀಡು ಜಾಸ್ತಿ ಅಂದರೆ ಸ್ಲಿಪ್ ಆಗಿ ಹೋಗತ್ತೆ, ಹಿಡ್ಕೊಳ್ಳೋದಕ್ಕೆ ಗ್ರಿಪ್ ಇರೋದಿಲ್ಲ. ಸೊ ನೀವು ನಿಧಾನವಾಗೇನೆ ಮಾಡಿ. ಒಂದು 4-5 ಬೀಡು ನೀವು ಹಾಕಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ ಆ್ಯಂಡ್ ಕೈ ಕುತ್ಕೊಂಡ್ಬಿಡತ್ತೆ, ಆಮೇಲೆ ಈಸಿಯಾಗಿ ಹಾಕ್ಕೊಂಡು ಹೋಗ್ಬೋದು. ಸೊ ಬರೀ ಸಿಂಗಲ್ ಕ್ರೋಶೆನೆ ಈ ಫಸ್ಟ್ ಸ್ಟೆಪ್ಪಲ್ಲಿ ನೋಡಿ, ಜಸ್ಟ್ ಸಿಂಗಲ್ ಕ್ರೋಶೆನೆ ಹಾಕ್ಕೊಂಡು ಹೋಗ್ತಾ ಇರೋದು. ಆಗಾಗ ಏನು ಮಾಡಿ, ಒಂದು ಸ್ವಲ್ಪ ಥ್ರೆಡ್ಸ್ನ ಈ ರೀತಿ ಹತ್ರಕ್ಕೆ ಪುಷ್ ಮಾಡ್ಕೊಂಡು ಹೋಗಿ, ಆವಾಗ ಏನಾಗುತ್ತೆ, ನಮಗೆ ಬೇಸಲ್ಲಿ ಬೀಡ್ ಕಾಣಿಸಲ್ಲ. ಇಲ್ಲ ಅಂದರೆ ಆ ಬೀಡ್ ಕಾಣಿಸತ್ತೆ. ಸೊ ಬೀಡ್ ಕಾಣಿಸಿದ್ರೆ ಅದು ಒಂಥರ ಚೆನ್ನಾಗಿರಲ್ಲ, ಅಸಹ್ಯವಾಗಿರತ್ತಲ್ವ, ಯಾಕಂದರೆ ಕಲರ್ ಕಲರ್ ಬೀಡ್ಸ್ ಇದೆ. ಫಿನಿಶ್ ಆದಮೇಲೆ ಬೀಡ್ ಕಾಣಿಸೋದೇ ಇಲ್ಲ. ಸೊ ಹಾಗಾಗಿ ಕಲರ್ ಕಲರ್ ಬೀಡ್ಸ್ ಯೂಸ್ ಮಾಡಿದ್ರು ಕೂಡ ಏನು ತೊಂದರೆ ಇಲ್ಲ. ಇದಕ್ಕೆ ನೀವು ವುಡನ್ ಬೀಡ್ಸ್ ಕೂಡ ಯೂಸ್ ಮಾಡ್ಬೋದು. ನಾನು ಕೂಡ ಫಸ್ಟ್ ವುಡನ್ ಬೀಡಲ್ಲೇ ಟ್ರೈ ಮಾಡಿದೆ, ಬಟ್ ಆ ವುಡನ್ ಬೀಡಲ್ಲಿ ಆ ಫಿನಿಶಿಂಗ್ ಇರಲಿಲ್ಲ, ಆ ಕಡ್ಡಿ ಕಡ್ಡಿ ಥರ ಒಳಗಡೆ ಎಲ್ಲ ಎದ್ದಿರುತ್ತಲ್ವ. ಸೊ ಹಾಗಾಗಿ ಏನಾಯಿತು, ಸಿಲ್ಕ್ ಥ್ರೆಡ್ ಕಟ್ ಆಗೋಕೆ ಶುರುವಾಯಿತು. ಅದಕ್ಕಾಗಿ ನಾನು ಆ ವುಡನ್ ಬೀಡನ್ನ ಡ್ರಾಪ್ ಮಾಡಿಬಿಟ್ಟು ಇದನ್ನು ನಾನು ಪ್ಲಾಸ್ಟಿಕ್ ಬೀಡಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ಒಂದಷ್ಟು ದೂರ ಸಿಂಗಲ್ ಕ್ರೋಶೆ ಹಾಕಿದ್ದಾದ್ಮೇಲೆ ಅದು ಎಕ್ಸ್ಟ್ರಾ ಥ್ರೆಡ್ನ ನೀವು ಟ್ರಿಮ್ ಮಾಡ್ಕೊಂಡ್ಬಿಡ್ಬೋದು. ಟ್ರಿಮ್ ಮಾಡ್ಕೊಂಡಿದ್ದಾದ್ಮೇಲೆ ತಿರ್ಗಾ ಕಂಟಿನ್ಯೂ ಮಾಡ್ಕೊಳ್ಳಿ, ಒಂದೊಂದು ಸಿಂಗಲ್ ಕ್ರೋಶೆ ಹಾಕೊಂಡು ಹೋಗ್ಬೇಕಷ್ಟೇ. ಫಸ್ಟ್ ಸ್ಟೆಪ್ಪೇ ಒಂದು ಸ್ವಲ್ಪ ಟ್ರಿಕ್ಕಿ. ಈ ಸ್ಟೆಪ್ಪು ನನಗೆ ಆಲ್ಮೋಸ್ಟ್ ಒಂದು 8 to 10 minutes ತೊಗೊಂತು ಕಂಪ್ಲೀಟಾಗಿ ಬೀಡು ಎಲ್ಲೂ ಕಾಣಿಸ್ದೆ ಒಂದ್ರ ಪಕ್ಕ ಒಂದು ಸಿಂಗಲ್ ಕ್ರೋಶೆ ಹಾಕೋದಕ್ಕೆ ಒಂದು 8 to 10 minutes ಖಂಡಿತ ಬೇಕೇ ಬೇಕು. ಕಂಪ್ಲೀಟ್ ಬಡ್ ಅಂದರೆ ಒಂದು 12 to 15 ಮಿನಿಟ್ಸಲ್ಲಿ ಒಂದು ಬಡ್ ಫಿನಿಶ್ ಮಾಡ್ಬೋದು. ಸೊ ಈ ಬಡ್ಸ್ನ ಹೇಗೆ ಯೂಸ್ ಮಾಡಬೇಕು ಅಂತ ನಾನಿನ್ನೂ ಪ್ಲ್ಯಾನ್ ಮಾಡಿಲ್ಲ. ಸೊ ಇದು ಪಾರ್ಟ್ 1 ಅಂದ್ಕೊಳ್ಳಿ. ಇದು ನಾನು ಒಂದು ಸೀರೆಗೆ ಅಂತ ಹಾಕ್ತಾ ಇರೋದು ಡಿಸೈನ್. ಸಾಕಷ್ಟು ಬಡ್ಸ್ ಬೇಕಾಗತ್ತೆ. ಸೊ ನಾನು ಈ ವಿಡಿಯೋನ ಇವತ್ತೇ ಪೋಸ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಇನ್ನೊಂದು 10-20 ಬಡ್ಸ್ ನಾನು ಪ್ರಿಪೇರ್ ಮಾಡ್ಕೋಬೇಕು, ಅದಕ್ಕೊಂದು 2-3 ದಿನನಾದರೂ ಬೇಕು. ಸೊ ಬಡ್ಸ್ ಎಲ್ಲ ಮಾಡಿದ ಆದಮೇಲೆ ಅದನ್ನು ಸೀರೆಗೆ ಅಟ್ಯಾಚ್ ಮಾಡೋದು ಹೇಗೆ ಅಂತ ನಾನು ಶೇರ್ ಮಾಡ್ತೀನಿ. ಸೊ ಸದ್ಯಕ್ಕೆ ಬಡ್ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳಿ. ನಿಮ್ಮ ಹತ್ರ ಪ್ಲಾಸ್ಟಿಕ್ ಬೀಡ್ಸ್ ಇದ್ದರೆ ನೀವು ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ನಾನು ಖಂಡಿತ ಶೇರ್ ಮಾಡ್ತೀನಿ. ಸೊ ಇದು ನಾನು ಮಾಡ್ತಾ ಇರೋದು ಒಂದು light yellowish green and red colour ಸಾರಿಗೆ. ಪಲ್ಲು ಬಂದು ರೆಡ್ ಕಲರ್ ಇದೆ, body is kind of yellowish green. ಇನ್ನು I am in a dual state of mind, ಗ್ರೀನಲ್ಲಿ ಕೂಡ ಬಡ್ಸ್ ಹಾಕದ ಅಥವಾ should I just use red for the buds ಅಂತ. ಸೊ ನೀವು ಕಾಮೆಂಟ್ ಮಾಡಿ ತಿಳಿಸಿ, ನಾನು ಈ ಡಿಸೈನ್ನ ಎರಡು ಕಲರಲ್ಲಿ ಟ್ರೈ ಮಾಡಲಾ ಅಥವಾ ಸಿಂಗಲ್ ಕಲರಲ್ಲೇ ಎಲ್ಲಾನು ರೆಡ್ಡಲ್ಲೇ ಕಂಪ್ಲೀಟ್ ಮಾಡಲಾ ಅಂತ. So based on your suggestions I will take a call. So ಖಂಡಿತ ಕಾಮೆಂಟ್ ಮಾಡಿ ತಿಳಿಸಿ. ಸೀರೆ border and pallu red colour ಇದೆ, ಬಾಡಿ ಮಾತ್ರ ಒಂಥರ ಯೆಲ್ಲೋಯಿಶ್ ಗ್ರೀನ್ ಕಲರ್ ಇದೆ. ಸೊ ನೋಡೋಣ, ಇನ್ನೂ ನಾನು ಡಿಸೈಡ್ ಮಾಡಿಲ್ಲ. ಬಟ್ ಒಂದು ಯುನೀಕ್ ಆಗಿರುವಂತಹ ಬೇಸ್ ಲೈನ್ನ ಹಾಕಿ ಈ ಬಡ್ಸ್ನ ಅದಕ್ಕೆ ಅಟ್ಯಾಚ್ ಮಾಡಬೇಕು ಅಂತ ನಾನು ಅನ್ಕೋತಾ ಇದ್ದೀನಿ. ಬಟ್ ಹೇಗೆ ಮಾಡೋದು ಅಂತ ಇನ್ನೂ ಏನೂ ಪ್ಲ್ಯಾನ್ ಮಾಡಿಲ್ಲ, ನೋಡೋಣ. ಒಂದು ಸ್ವಲ್ಪ ರಫ್ ಆಗಿ ಒಂದು ಐಡಿಯಾ ಇದೆ, ಹೀಗೆ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಬಟ್ ಅದು ಹೇಗೆ ಕಾಣುತ್ತೋ ಗೊತ್ತಿಲ್ಲ, ಟ್ರೈ ಮಾಡೋವರೆಗೂ ಗೊತ್ತಾಗಲ್ಲ. ಸೊ ನೋಡಿ, ಈ ರೀತಿ ಒಂದೊಂದ್ಸತಿ ದಾರ ಎದ್ದು ಬರುತ್ತೆ. ಸೊ ಅಂಥ ಟೈಮಲ್ಲಿ ಮತ್ತೆ ಆ ಸ್ಟಿಚ್ನ ಓಪನ್ ಮಾಡಿಬಿಟ್ಟು ತಿರ್ಗಾ ರೀಡೂ ಮಾಡಬೇಕು, ಇಲ್ಲಾಂದರೆ ಫಿನಿಶಿಂಗ್ ನೀಟಾಗಿ ಬರಲ್ಲ. ಸೊ ಫಸ್ಟ್ ಬೀಡ್ ಮಾತ್ರ ಡೆಫಿನೆಟ್ಲಿ ಒಂದು ಸ್ವಲ್ಪ ಮೆಸ್ಸಿನೇ ಅನ್ನಿಸ್ಬೋದು ನೀವು ಹಾಕಿದಾಗ. ಬಟ್ ಯಾಕಿದು ಹೀಗೆ ಬರ್ತಾ ಇದೆ ಅಂತ ಮಾಡೋದನ್ನು ಬಿಡಬೇಡಿ. ನೆಕ್ಸ್ಟ್ ಬೀಡ್ ತೊಗೊಂಡು ತಿರ್ಗಾ ಟ್ರೈ ಮಾಡಿ. ಸೆಕೆಂಡ್ ಬೀಡ್ ಖಂಡಿತ ನೀಟಾಗಿ ಬರುತ್ತೆ. ನಾನು ಒಂದು 2ರಿಂದ 3 ಬೀಡ್ ಟ್ರೈ ಮಾಡಿದೆ, ವುಡನ್ ಬೀಡ್ ಟ್ರೈ ಮಾಡಿದೆ, ಅದು ಫುಲ್ಲು ಫಿನಿಶಿಂಗೇ ಬರಲಿಲ್ಲ. ಸೊ ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿದೆ. ನೆಕ್ಸ್ಟು 8 ಎಳೆ ದಾರ ಆ್ಯಂಡ್ ನೀಡಲ್ ನಂಬರ್ 8ನ ಟ್ರೈ ಮಾಡಿದೆ. ಅದು ಯಾಕೋ ಅಷ್ಟು ಸರಿಗೆ I was not happy with the finishing. ನೀವು ನನ್ನನ್ನು ಫಾಲೋ ಮಾಡ್ತಾ ಇದ್ದರೆ ನನಗೆ finishing is of very much importance. ನನಗೆ ಏನು ಮಾಡಿದ್ರೂ ಅದು ನೀಟಾಗಿರಬೇಕು, ನೋಡಿದ ತಕ್ಷಣ ಜನ ವಾವ್ ಅನ್ಬೇಕು. ನನಗೆ ಆ ಥರ ಫಿನಿಶಿಂಗ್ ಕೊಡೋದಕ್ಕೆ ನನಗಿಷ್ಟ. ಜನರಲಿ ನಾನು ಫಿನಿಶಿಂಗ್ ಬಗ್ಗೆ ಕಾಂಪ್ರಮೈಸ್ ಆಗಲ್ಲ. ಸೊ ಹಾಗಾಗಿ ಫೋರ್ತ್ ಅಟೆಂಪ್ಟಲ್ಲಿ ನಾನು 6 ಎಳೆ ದಾರ ವಿತ್ ನೀಡಲ್ ನಂಬರ್ 7ನ ತಗೊಂಡು ಮಾಡಿದಾಗ ಅದು ಫೈನಲಿ ವರ್ಕ್ ಆಯಿತು. ಸೊ ಒಂದು ವಿಡಿಯೋ ಮಾಡೋದ್ರ ಹಿಂದೆ ಇಷ್ಟೆಲ್ಲ ಎಫರ್ಟ್ ಇರುತ್ತೆ, ಇಷ್ಟೆಲ್ಲ ಟೈಮ್ ನಾವು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಬಟ್ ನೀವೆಲ್ಲ ನನಗೆ ಕಾನ್ಸ್ಟೆಂಟಾಗಿ ಇಷ್ಟು ವರ್ಷದಿಂದ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ವಿದೌಟ್ ಎನಿ ರಿಗ್ರೆಟ್ಸ್ ನಾನು ನಿಮ್ಗಳಿಗೋಸ್ಕರ ವಿಡಿಯೋನ ಮಾಡಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನೀವು ನೋಡ್ತಾ ಇರೋ ಹಾಗೆ ನಾನು ನಾರ್ಮಲ್ ಸ್ಪೀಡಲ್ಲೇ ಇದು ಮಾಡಿರೋದು. ನಾನು ಯಾವುದೇ ರೀತಿ ವಿಡಿಯೋನ ಫಾಸ್ಟ್ ಮಾಡಿಲ್ಲ. ಸೊ ಇವಾಗ ನೋಡಿ, ಒಂದು ಫುಲ್ ರೌಂಡ್ ಕಂಪ್ಲೀಟ್ ಆಯಿತು. ಫಸ್ಟ್ ಸ್ಟಿಚ್ ಕೆಳಗಡೆನ ನಾನು ನೀಡಲ್ನ ಪಾಸ್ ಮಾಡಿ ಒಂದು ಸ್ಲಿಪ್ ಸ್ಟಿಚ್ನ ಮಾಡಿದ್ದೀನಿ. ಸೊ ಇವಾಗ ನೋಡಿ, ರೈಟ್ ರೌಂಡ್ ಈ ರೀತಿ ಟರ್ನ್ ಮಾಡಿ ನೋಡಿದಾಗ ಎಲ್ಲೂ ಆ ಪ್ಲಾಸ್ಟಿಕ್ ಬೇಸ್ ಕಾಣಿಸ್ಬಾರ್ದು. ಸೊ ನೀವು ಸಿಂಗಲ್ ಕ್ರೋಶೆ ಹೇಗೆ ಹಾಕ್ತಾ ಹೋಗ್ತೀರಾ ಆಗ ನೀವು ಸ್ಟಿಚಸ್ನ ಪುಷ್ ಮಾಡ್ತಾ ಇರಬೇಕು, ಆವಾಗ ಫುಲ್ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ 3 ಚೈನ್ಸ್ ಹಾಕ್ಕೊಳ್ಳಿ. 3 ಚೈನ್ಸ್ ಹಾಕ್ಕೊಂಡು ಸುಮ್ಮನೆ ಒಂದು ಸ್ವಲ್ಪ ಒಂದು 2ರಿಂದ 3 ಸ್ಟಿಚ್ ಬಿಟ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡಿ. ಇದರಲ್ಲಿ ನಾನು ಫಸ್ಟ್ ಸ್ಟೆಪ್ಪಲ್ಲಿ ನಾನು ಸಿಂಗಲ್ ಕ್ರೋಶೆ ಹಾಕಿದ್ದೀನಲ್ವ, ಅದನ್ನು ಕೌಂಟ್ ಮಾಡಿಲ್ಲ. ಸೊ ಹಾಗಾಗಿ ಈ ಸ್ಟೆಪ್ಪಲ್ಲಿ ಕೂಡ ನಾನೇನು ಕೌಂಟ್ ಮಾಡ್ತಾ ಇಲ್ಲ. ಸೊ ಬೇಸಿಕಲಿ ನನಗೆ 5 ಲೂಪ್ ಹಾಕಬೇಕು, ನಾನು 3 ಚೈನು 5 ಟೈಮ್ಸ್ ಹಾಕಬೇಕು. ಸೊ ಅದನ್ನು ನಾನು ಹಾಗೆ ಈವನ್ ಆಗಿ ಡಿವೈಡ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ನೋಡಿ, ಇದು ಮೂರನೇ ಲೂಪ್ ಆರ್ ಮೂರನೇ ಬ್ಲಾಕ್ ಆಫ್ 3 ಚೈನ್ಸ್. ತಿರ್ಗಾ ಆ ಸ್ಟಿಚ್ ಕೆಳಗಡೆ ಒಂದು ಸಿಂಗಲ್ ಕ್ರೋಶೆ, ಮತ್ತೆ 3 ಚೈನು ಒಂದು ಸಿಂಗಲ್ ಕ್ರೋಶೆ, ಲಾಸ್ಟ್ ಸೆಟ್ 3 ಚೈನ್ ಒಂದು ಸಿಂಗಲ್ ಕ್ರೋಶೆ ಬಂದು ನಾವು ಎಲ್ಲಿಂದ ಚೈನ್ ಸ್ಟಾರ್ಟ್ ಮಾಡಿರ್ತೀವಲ್ವ ಆ ಪಾಯಿಂಟಲ್ಲೇ ಅದನ್ನು ಎಂಡ್ ಮಾಡಬೇಕು ಅಷ್ಟೆ. ಸೊ 5 ಪೆಟಲ್ ಬೇಕು ನಮಗೆ, ಹಾಗಾಗಿ 5 ಬಾರಿ ಅವ್ರ 5 ಸತಿ 3 ಚೈನ್ಸ್ನ ಹಾಕೋಬೇಕು. ನಿಮಗೆ ಇನ್ ಕೇಸ್ 4 ಪೆಟಲ್ಸೇ ಸಾಕು ಅನ್ನೋದಾದರೆ ನೀವು 3 ಚೈನ್ಸ್ನ 4 ಟೈಮ್ಸ್ ಹಾಕೊಳ್ಳಿ ಅಷ್ಟೇ. ಈ ಥರ ವೇರಿಯೇಷನ್ಸ್ ಎಲ್ಲ ನೀವೇ ಮಾಡ್ಕೋಬೋದು. ಸೊ ಇದು ಲಾಸ್ಟ್ ಟೈಮ್ ನೋಡಿ, 3 ಚೈನು, ಸ್ಟಾರ್ಟಿಂಗು ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ವಾ, ಸೊ ಅಲ್ಲಿಗೆ ಅದ್ರ ಒಳಗಡೆಗೆನೆ ಒಂದು ಸ್ಲಿಪ್ ಸ್ಟಿಚ್ ಆದರೂ ಹಾಕ್ಬೋದು ಆರ್ ಸಿಂಗಲ್ ಕ್ರೋಶೆ ಕೂಡ ಹಾಕ್ಬೋದು, ತೊಂದರೆ ಇಲ್ಲ. ಸೊ ಇಷ್ಟಾದಮೇಲೆ ನೋಡಿ ಅದು 5 ಲೂಪ್ ಫಾರ್ಮ್ ಆಗತ್ತೆ. ಇವಾಗ ಒಂದು ಚೈನ್ ಹಾಕ್ಕೊಳ್ಳಿ. ಸೊ ಒಂದೇ ಒಂದು ಚೈನ್ ಹಾಕ್ಕೊಂಡು ನೆಕ್ಸ್ಟ್ 3 ಚೈನ್ ಬ್ಲಾಕ್ ಇರುತ್ತಲ್ವಾ, ಅದ್ರೊಳಗಡೆ 5 ಕಂಬ ಹಾಕ್ಕೋಬೇಕು. 5 ಡಬಲ್ ಕ್ರೋಶೇಸ್ ಪುಟ್ ಪುಟ್ಟದಾಗೆ ಹಾಕಿ, ತುಂಬ ಉದ್ದ ಎಳಿಯೋಕ್ಕಾಗಲ್ಲ, ಯಾಕಂದರೆ ನಾವು ಒಂದೇ ಒಂದು ಚೈನ್ ಹಾಕಿರೋದ್ರಿಂದ ತುಂಬ ಲೆಂತ್ ಆಗಿ ಡಬಲ್ ಕ್ರೋಶೆ ಎಳಿಯೋಕ್ಕಾಗಲ್ಲ. ಸೊ ಇದು ಎರಡನೇದು, ಇದು ಮೂರನೇದು, 3 ಡಬಲ್ ಕ್ರೋಶೆ, ಇದು ನಾಲ್ಕನೇ ಡಬಲ್ ಕ್ರೋಶೆ, ಐದನೇ ಡಬಲ್ ಕ್ರೋಶೆ. ಸೊ 5 ಡಬಲ್ ಕ್ರೋಶೆ ಆದಮೇಲೆ ನಮ್ಮದು ಫಸ್ಟ್ ಪೆಟಲ್ ಮುಗೀತು. ಇವಾಗ ಅದ್ರ ಪಕ್ಕದಲ್ಲೇ ಇರುವಂತಹ ಒಂದು ಸಿಂಗಲ್ ಕ್ರೋಶೆ ಇರುತ್ತಲ್ವ, ಅದ್ರ ಒಳಗಡೆನೆ ತಿರ್ಗಾ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಮತ್ತೆ ನೆಕ್ಸ್ಟ್ ರಿಪೀಟ್ ಮಾಡಿ, ನೆಕ್ಸ್ಟ್ 3 ಚೈನ್ ಬ್ಲಾಕಲ್ಲಿ 5 ಡಬಲ್ ಕ್ರೋಶೆ, ಮತ್ತೆ ಸಿಂಗಲ್ ಕ್ರೋಶೆ ಒಳಗಡೆ ಸಿಂಗಲ್ ಕ್ರೋಶೆ. ಇಲ್ಲಿ ಸ್ವಲ್ಪ ನಿಮಗೆ ಕನ್ಫ್ಯೂಸಿಂಗ್ ಅನ್ನಿಸ್ಬೋದು, ಯಾಕಂದರೆ ತುಂಬ ಜಾಸ್ತಿ ಜಾಗ ಇಲ್ಲ ಇಲ್ಲಿ. ಆ್ಯಂಡ್ ಆ 3 3 ಚೈನ್ಸ್ ಬಂದು ಸಖತ್ ಸ್ಮಾಲ್ ಸ್ಪೇಸ್ ಅದು. ಸೊ ಯಾವುದೇ ಸ್ಪೇಸ್ನ ಸ್ಕಿಪ್ ಮಾಡದೆ ನೀವು ಹಾಕಿದಾಗ ಈ ರೌಂಡ್ ಫಿನಿಶ್ ಆದರೆ ನಿಮಗೆ 5 ಪೆಟಲ್ ಇರುತ್ತೆ. ಆ್ಯಂಡ್ ಅದೇ ಒಂಥರ ಅದು ಬಡ್ ಕೈಂಡ್ ಆಫ್ ಲುಕ್ ಕೊಡುತ್ತೆ.
ಸೊ ಖಂಡಿತ ನೀವು ಇದನ್ನು ಟ್ರೈ ಮಾಡಿ, ಹೇಗೆ ಇಷ್ಟ ಆಯಿತಾ ಅಥವಾ ನಿಮಗೇನಾದರೂ ಬೇರೆ ಐಡಿಯಾಸ್ ಇದ್ದರೆ ಹೇಗೆ ಇದನ್ನು ನಾವು ಸೀರೆ ಟ್ಯಾಸಲ್ಸಲ್ಲಿ ಯೂಸ್ ಮಾಡಬೇಕು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೋಡೋಣ, ಎಲ್ಲರ ಐಡಿಯಾಸ್ ನಾನು ಇನ್ಕಾರ್ಪೊರೇಟ್ ಮಾಡಿಕೊಂಡು ಏನಾದರೂ ಹೊಸದು ಮಾಡೋದಕ್ಕೆ ನಾನು ಡೆಫಿನೆಟ್ಲಿ ನೆಕ್ಸ್ಟ್ ವೀಡಿಯೋಲ್ಲಿ ಟ್ರೈ ಮಾಡ್ತೀನಿ. ಸೊ 2 ಕ್ವೆಶನ್ಸ್, ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ನಿಮಗನ್ಸುತ್ತೋ ಅದನ್ನು ಕೂಡ ಬರ್ತಿಳಿಸಿ. ಆ್ಯಂಡ್ ನಾನು ವರ್ಕ್ ಮಾಡ್ತಾ ಇರುವಂತಹ ಸೀರೆ 2 ಕಲರಲ್ಲಿದೆ, ನಾನು ಆಗಲೇ ಹೇಳ್ದಂಗೆ yellowish green and red colour. So ಒಂದೇ ಕಲರಲ್ಲಿ ಮಾಡಬೇಕಾ, ನಾನು 2 ಕಲರ್ನ ಯೂಸ್ ಮಾಡ್ಕೊಂಡು ಮಾಡಬೇಕಾ, ಅದನ್ನು ಕೂಡ ನನಗೆ ಕಾಮೆಂಟಲ್ಲಿ ಬರ್ತಿಳಿಸಿ. ಸೊ ಇಲ್ಲಿ ನಾನು ನೆಕ್ಸ್ಟ್ ಪೆಟಲ್ನ ಹಾಕ್ತಾ ಇದ್ದೀನಿ. ನನಗೆ ಏನಾಯಿತು ಆನೆಸ್ಟ್ಲಿ ಹೇಳಬೇಕು ಅಂದರೆ, ಆ ಬೀಡನ್ನ ಲೆಫ್ಟ್ ಹ್ಯಾಂಡಲ್ಲಿ ಹಿಡಿದು ಹಿಡಿದು ಆ 2 ಫಿಂಗರ್ ಒಂಥರ ಫ್ರೀಸ್ ಆದಂಗೆ ಆಗೋಯ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಬ್ರೇಕ್ ತಗೊಂಡು ತಗೊಂಡು ಮಾಡಿದ್ರೆ ಒಳ್ಳೆಯದು. ಸಖತ್ ಅಂದರೆ ಒಂಥರ ನಂಬಾಗೋಯ್ತು ಆ 2 ಫಿಂಗರ್ಸ್, ಯಾಕಂದರೆ ಬೀಡನ್ನ ಸಖತ್ ಟೈಟಾಗಿ ಹಿಡ್ಕೋಬೇಕಲ್ಲ. ಸೊ ಹಾಗಾಗಿ ನನಗೆ ಈ ಥರ ಫೀಲ್ ಆಯಿತು. ನಿಮಗೂ ಯಾರಿಗಾದ್ರೂ ಈ ಬೀಡ್ಸ್ನ ಯೂಸ್ ಮಾಡಬೇಕಾದ್ರೆ ಈ ರೀತಿ ಫೀಲ್ ಆಯಿತಾ ಹೇಳಿ. ಫನ್ನಿ ಅನ್ಸ್ಬೋದು, ಬಟ್ ನನ್ನ ಜೊತೆ ಏನಾಯಿತು I am just sharing it honestly ಅಷ್ಟೇ. ಸೊ ಈಗ ಮತ್ತೆ ನೋಡಿ, ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಒಳಗಡೆ ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ. ಮತ್ತೆ ಫೋರ್ತ್ ಪೆಟಲ್ ಹಾಗೆ ಕಂಟಿನ್ಯೂ ಮಾಡ್ಬೋದು. ಜಸ್ಟ್ 5 ಡಬಲ್ ಕ್ರೋಶೇಸ್ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಬೇಕು ಅಂತ ಈ ವಿಡಿಯೋನ ಸ್ಪೀಡ್ ಮಾಡಿಲ್ಲ, ಬಿಗಿನರ್ಸ್ಗೆ ಸ್ವಲ್ಪ ಅರ್ಥ ಆಗೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಒಂದಷ್ಟು ಜನ ನೀವು ಮೆಸೇಜ್ ಮಾಡಿದ್ರಿ. ಸೊ ಹಾಗಾಗಿ ನಾನು ನಾರ್ಮಲ್ ಸ್ಪೀಡ್, ನಾನು ಯಾವ ಸ್ಪೀಡಲ್ಲಿ ಮಾಡಿದ್ದೀನಿ ಅದೇ ಸ್ಪೀಡಲ್ಲೇ ನಾನು ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ 5 ಡಬಲ್ ಕ್ರೋಶೆ ಆದಮೇಲೆ ಮತ್ತೆ ಸಿಂಗಲ್ ಕ್ರೋಶೆ ಒಳಗಡೆಗೆ ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ. ಇಷ್ಟಾದಮೇಲೆ ಲಾಸ್ಟ್ ಪೆಟಲ್ ಮಾಡೋಣ. ಲಾಸ್ಟ್ ಪೆಟಲ್ ಕೂಡ ಅಷ್ಟೇ ಸೇಮ್ 5 ಕಂಬ ಹಾಕಿದ್ರೆ, ಸಿಂಗಲ್ ಕ್ರೋಶೆ ಒಳಗಡೆ ಸಿಂಗಲ್ ಕ್ರೋಶೆ ಹಾಕಿದ್ರೆ ಇದು ಫಿನಿಶ್ ಆಗುತ್ತೆ. ಇವಾಗ ನೀವು ಇದನ್ನ ಕಮಲ್ ಕಡಾಯಿ ಥ್ರೆಡ್ಡಲ್ಲಿ ಕೂಡ ಮಾಡ್ಬೋದು, ಆ್ಯಂಕರ್ ಥ್ರೆಡ್ಡಲ್ಲಿ ಕೂಡ ಮಾಡ್ಬೋದು. ನೀವು ಕಾಟನ್ ಸ್ಯಾರೀಸ್ಗೆ ಮಾಡೋದಾದರೆ ಆ್ಯಂಕರ್ ಥ್ರೆಡ್ ಯೂಸ್ ಮಾಡ್ಕೋಬೋದು, ರೇಷ್ಮೆ ಸೀರೆಗೆ ಮಾಡೋದಾದರೆ ಈ ರೀತಿ silk thread or Kamal kadai thread ಕೂಡ ಯೂಸ್ ಮಾಡ್ಕೋಬೋದು. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ website link and WhatsApp community ಲಿಂಕ್ನ ಕೊಟ್ಟಿರ್ತೀನಿ. ಸೊ WhatsApp community ಲಿಂಕ್ನ ಕ್ಲಿಕ್ ಮಾಡಿ ನಮ್ಮ ಕಮ್ಯುನಿಟಿನ ಜಾಯ್ನ್ ಆಗಿ ಎಲ್ಲ ಲೇಟೆಸ್ಟ್ ಅಪ್ಡೇಟ್ಸ್, ನಾನು ಹೊಸದೇನಿದ್ರು ಏನಾದರೂ ಟ್ರೈ ಮಾಡಿದ್ರೆ ಅಲ್ಲೇ ನಾನು ಯಾವಾಗಲೂ ಶೇರ್ ಮಾಡೋದು. So you can get connected with me directly through our WhatsApp community. So ನೋಡಿ, ಇದು ಫಿನಿಶ್ ಆಯಿತು. ಇವಾಗ ಒಂದು ಚೈನ್ ಹಾಕ್ಬಿಟ್ಟು ನಾನು ಈ ದಾರಾನ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿ ಸೂಜಿ ಮೇಲಿರೋ ದಾರಾನ ಎಳ್ಕೊಂಡು ಒಂದೆರಡು ಗಂಟು ಹಾಕ್ಕೊಂಡ್ರೆ ಈ ಸ್ಟೆಪ್ ಮುಗೀತು. ಸೊ ಆಲ್ಮೋಸ್ಟ್ 15 ನಿಮಿಷ ಬೇಕಾಯಿತು ಇದು ಒಂದು ಬಡ್ ಮಾಡೋದಕ್ಕೆ.
ಸೊ ನಾನು ಕೂಡ ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಸ್ಲೋನೇ ಆಯಿತು. ಬಟ್ ಅದರ್ವೈಸ್ ಒಂದು 10 ಮಿನಿಟ್ಸಲ್ಲಿ ಒಂದು ಬಡ್ ಫಿನಿಶ್ ಆಗಬೇಕು, ಆದರೆ ಒಳ್ಳೆಯದು. ನೋಡಿ, ಫಿನಿಶ್ ಆದಮೇಲೆ ಈ ರೀತಿ ಕಾಣಿಸುತ್ತೆ. ಸಖತ್ ಒಂಥರ ವೆರಿ ಕ್ಯೂಟ್ ಲುಕಿಂಗ್ ಪ್ಯಾಟರ್ನ್. ಇವಾಗ ಈ ಲೂಸ್ ದಾರಗಳನ್ನೆಲ್ಲ ನಾವು ಫಿಕ್ಸ್ ಮಾಡೋಣ. ಲೂಸ್ ದಾರ ಫಿಕ್ಸ್ ಮಾಡೋದಕ್ಕೆ ಫ್ಯಾಬ್ರಿಕ್ ಗ್ಲೂ ಬೇಕು. ನಿಮ್ಮ ಹತ್ರ ಫ್ಯಾಬ್ರಿಕ್ ಗ್ಲೂ ಇದ್ದರೆ ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಫೆವಿಕಾಲ್ ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಫಸ್ಟ್ ಸ್ಟೆಪ್ ಅಂದರೆ ಎಕ್ಸ್ಟ್ರಾ ದಾರಾನ ಟ್ರಿಮ್ ಮಾಡ್ಕೊಂಡ್ಬಿಡ್ಬೇಕು. ಎಕ್ಸ್ಟ್ರಾ ದಾರಾನ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಟ್ರಿಮ್ ಮಾಡಿ ಒಂದು ಅರ್ಧ ಇಂಚಷ್ಟು ದಾರ ಬಿಡಬೇಕು. ಯಾವಾಗಲೂ ಅಷ್ಟೇ ರೇಷ್ಮೆ ಥ್ರೆಡ್ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡುವಾಗ ಗಂಟಿಗೆ ತುಂಬ ಹತ್ತಿರ ಕಟ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಇದು ಒಂಥರ ದಾರ ಜಾರತ್ತಲ್ವಾ, ಸೊ ಅದು ಗಂಟು ಆಚೆ ಬಂದ್ಬಿಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆಲ್ವೇಸ್ ಒಂದು ಇಂಚಷ್ಟು ಉದ್ದ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ ಈ ರೀತಿ. ಸೊ ಕಟ್ ಮಾಡಿದಾದ್ಮೇಲೆ ಅದನ್ನೆಲ್ಲ ಫ್ಯಾಬ್ರಿಕ್ ಗ್ಲೂ ತೊಗೊಂಡು ಸ್ಟಿಕ್ ಮಾಡಿದ್ರೆ ನಮ್ಮದು ಬಡ್ಸ್ ರೆಡಿ ಆಗುತ್ತೆ. ಸೋಫಾರ್ ಒಂದು 9 ಬಡ್ಸ್ನ ನಾನು ಮಾಡ್ಕೊಂಡಿದ್ದೀನಿ. ನಿಮ್ಮ ಕಾಮೆಂಟ್ಸ್ಗೋಸ್ಕರ ನಾನು ಕಾಯ್ತೀನಿ. ಇನ್ನೂ ರಿಮೈನಿಂಗ್ ಬಡ್ಸ್ನ ನಾನು ಇದೇ ಕಲರಲ್ಲಿ ಕಂಟಿನ್ಯೂ ಮಾಡಬೇಕಾ ಆರ್ ಡಿಫ್ರೆಂಟ್ ಕಲರಲ್ಲಿ ಮಾಡಬೇಕಾ ಅಂತ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಅದ್ರ ಪ್ರಕಾರ ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲನೂ ಈ ರೀತಿ ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ಜಸ್ಟ್ ಒಂದು ಸ್ವಲ್ಪ ಫ್ಯಾಬ್ರಿಕ್ ಗ್ಲೂ ಹಾಕಿ ಅಂಟಿಸ್ಕೊಂಡ್ರೆ ಫಿನಿಶ್ ಆಗೋಗುತ್ತೆ. ಬಟ್ ಏನಂದರೆ ತುಂಬ ಜಾಸ್ತಿ ಪೇಷನ್ಸ್ ಬೇಕು ಇದನ್ನು ಮಾಡೋದಕ್ಕೆ. ಬಟ್ ತುಂಬ unique and very different looking design ಇದು. ಸೊ ನೋಡಿ, ಸ್ವಲ್ಪ ಫ್ಯಾಬ್ರಿಕ್ ಗ್ಲೂ ತೊಗೊಂಡು ಬ್ಯಾಕ್ ಸೈಡು ಆರ್ಚ್ ಥರ ಪೆಟಲ್ ಥರ ಬಂದಿರುತ್ತಲ್ವಾ, ಅದ್ರ ಬ್ಯಾಕ್ ಸೈಡ್ಗೆ ಒಂದು ಸ್ವಲ್ಪ ಈ ರೀತಿ ಸ್ಟಿಕ್ ಮಾಡ್ಕೊಂಬಿಡಿ ಅಷ್ಟೆ. ಸೊ ಅದು ರೆಡ್ ಆನ್ ರೆಡ್ ಇರೋದ್ರಿಂದ ಏನು ಜಾಸ್ತಿ ಗೊತ್ತಾಗಲ್ಲ. ಸ್ಟಿಕ್ ಮಾಡ್ಕೊಂಡಿದ್ಮೇಲೆ ನೋಡಿ ಸಖತ್ ಫಿನಿಶಿಂಗ್ ಬಂತು. ಸೆಂಟರಲ್ಲಿ ಬೇಕಿದ್ರೆ ನಾವು ಇದನ್ನ ಸೀರೆಗೆ ಆ್ಯಡ್ ಮಾಡಬೇಕಾದ್ರೆ ಅವ್ರು ಸ್ಟಿಚ್ ಮಾಡಬೇಕಾದ್ರೆ ಒಂದು ಬೀಡ್ ಏನಾದರೂ ಹಾಕ್ಬೋದು. ಸೊ ಎಲ್ಲ ಪೀಸಸ್ಗೂ ನಾನು ಇದೇ ರೀತಿ ಅಂಟಿಸ್ಕೊತಾ ಇದ್ದೀನಿ. So with that I think ಈ ವಿಡಿಯೋ ಅಲ್ಲಿ ಇಷ್ಟೇ. ಸೊ ನಾನು ನಿಮ್ಮ ಕಾಮೆಂಟ್ಸ್ಗೋಸ್ಕರ ಕಾಯ್ತೀನಿ. ಡಿಪೆಂಡಿಂಗ್ ಆನ್ your comments ನಾನು ಈ ಡಿಸೈನ್ನ ಪ್ರೊಸೀಡ್ ಮಾಡ್ತೀನಿ. ಸೊ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಖಂಡಿತ ಕಾಮೆಂಟಲ್ಲಿ ಬರ್ತಿಳಿಸಿ. ಇಷ್ಟ ಆದರೆ ಲೈಕ್ ಒತ್ತೋದನ್ನ ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡಿ. ನಾನು ಮತ್ತೆ ಬೇಗ ಸಿಗ್ತೀನಿ ಇದರದ್ದು ಪಾರ್ಟ್ 2 ಜೊತೆಗೆ. Until then, take care.